ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಆತ್ಮೀಯರೇ, ಇಂದಿನಿಂದ ನವರಾತ್ರಿ ಆರಂಭವಾಗ್ತಾ ಇದೆ. ಇಷ್ಟು ದಿವಸ ಮೋಡಗಳ ಮರೆಯಲ್ಲಿದ್ದ ಚಂದ್ರ ಇಣುಕಿ ನೋಡ್ತಾ ಇದ್ದಾನೆ. ಶರತ್ಕಾಲ ಆರಂಭವಾಯಿತು. ಇವತ್ತಿನಿಂದ ಇನ್ನು 2 ಮಾಸಗಳವರೆಗೆ ಶರತ್ಕಾಲ ಇರತಕ್ಕಂತಹದ್ದು. ಆಶ್ವೀಜ ಮಾಸ ಹಾಗೂ ಕಾರ್ತೀಕ ಮಾಸ, ಈ 2 ಮಾಸಗಳು ಶರತ್ಕಾಲವಾಗಿರ್ತಕ್ಕಂಥದ್ದು. ಶರತ್ಕಾಲದ ಚಂದ್ರನನ್ನು ನಾವು ನೋಡಬೇಕು. ನಾವು ಹರಸುವಾಗ 100 ಶರತ್ಕಾಲವನ್ನು ನೋಡುವಂತ ಹರಸ್ತೇವೆ. ಹಾಗಿದ್ದಾಗ ಈ ಶರತ್ಕಾಲದಲ್ಲಿ ನಾವು ಮೊದಲು ಮಾಡಬೇಕಾಗಿರ್ತಕ್ಕಂತಹದ್ದು ಶಕ್ತಿ ದೇವತೆಗಳಿಗೆ ನಮಸ್ಕಾರವನ್ನು. ಆ ಶಕ್ತಿ ದೇವತೆಗಳಲ್ಲಿ 9 ಜನರಿದ್ದಾರೆ. 9 ಜನ ಶಕ್ತಿ ದೇವತೆಗಳು. ನಮ್ಮ ದೇಹದಲ್ಲೂ 9 ರಂಧ್ರಗಳಿದ್ದಾವೆ, 9 ಗ್ರಹಗಳಿದ್ದಾವೆ. ಅವುಗಳಿಗೆಲ್ಲ ಪುಷ್ಟಿದಾಯಕವಾಗಿರಬೇಕು, ತುಷ್ಟಿದಾಯಕವಾಗಿರಬೇಕು ಅಂದರೆ ನಾವು 9 ಜನ ಶಕ್ತಿ ದೇವತೆಗಳನ್ನು ಆರಾಧನೆ ಮಾಡಬೇಕು ಈ ನವರಾತ್ರಿಯ ಸಂದರ್ಭದಲ್ಲಿ. ಆ 9 ಜನ ಶಕ್ತಿ ದೇವತೆಗಳನ್ನು ಆರಾಧನೆ ಮಾಡುವಾಗ ಒಂದೇ ದಿವಸ ಮಾಡಲಿಕ್ಕೆ ಆಗುವುದಿಲ್ಲ. ಒಂದೇ ರೂಪ ಒಂದೇ, ಆದರೆ ಅದಕ್ಕೆ 9 ಭಾಗಗಳು, ಬೇರೆ ಬೇರೆ ರೂಪಗಳು. ದೇಹ ಒಂದಾಗಿರ್ತಕ್ಕಂಥದ್ದು, ಭಾಗಗಳು ಬೇರೆ ಬೇರೆಯಾಗಿದೆ. ಶಕ್ತಿ ಒಂದೇ, ಆದರೆ ಅದರಲ್ಲಿ ಯುಕ್ತಿಗಳು ಬೇರೆ ಬೇರೆ ಇರತಕ್ಕಂಥದ್ದು, ಮುಕ್ತಿಯನ್ನು ಕೊಡುವಂಥದ್ದಾಗಿರ್ತಕ್ಕಂಥದ್ದು. ಹೀಗಿರುವಾಗ ನಾವು ಮೂಲ ಏನು, ಈ ನವರಾತ್ರಿಯ 9 ಶಕ್ತಿಗಳ ಆರಾಧನೆಯ ಮೂಲ ಯಾರು, ಅದನ್ನು ತಿಳಿದುಕೊಳ್ಬೇಕಲ್ವೇ? ಅಥಾತು ತ್ರಿಶಕ್ತಿಗಳ ಏಕರೂಪ ಯಾವುದು, ಅದನ್ನು ನಾವು ತಿಳಿದುಕೊಳ್ಳುವಾಗ ನಾವು ಸ್ವಲ್ಪ ಹಿಂದೆ ಹೋಗಬೇಕು, ಹಿಂದಿನ ಘಟನೆಯನ್ನು ನೋಡಬೇಕು. ಹಾಗಿದ್ದಾಗ ಹಿಂದಿನ ಕಾಲದಲ್ಲಿ, ಒಂದು ಕಾಲದಲ್ಲಿ ಪರಮೇಶ್ವರ ಹಾಗೂ ದಾಕ್ಷಾಯಣಿಯರು ಕೈಲಾಸದಲ್ಲಿ ಸುಖಾಸೀನರಾದಂತಹ ಸಂದರ್ಭದಲ್ಲಿ ಋಷಿಮುನಿಗಳೆಲ್ಲರೂ ಸಹಿತವಾಗಿ ಕೈಲಾಸದ ಮಾರ್ಗವನ್ನು ಹಿಡಿದು ದಕ್ಷ ಪ್ರಜಾಪತಿಯ ಯಾಗಕ್ಕೆ ಹೋಗ್ತಾ ಇರುವಂತಹ ಸನ್ನಿವೇಶವನ್ನು ನೋಡಿದಂತಹ ತಾಯಿಯಾದಂತಹ ದಾಕ್ಷಾಯಿಣಿ ದೇವಿ ತಾನೂ ಅಲ್ಲಿಗೆ ಹೋಗ್ತೇನೆ ಹೇಳುವಂತಹ ಹಠ ಹಿಡಿದಳು. ಆದರೆ ಆಹ್ವಾನ ಇಲ್ಲ, ಆದರೂ ಸಹಿತವಾಗಿ ಹೋಗಲೇಬೇಕ ಹೇಳುವಂತಹ ಒಂದು ಚಪಲ. ದಾಕ್ಷಾಯಿಣಿ ದೇವಿ ಹೊರಟ ನಿಂತಲು. ಶಿವ ನಿರುತ್ತರನಾದ. ಆಗ ದಾಕ್ಷಾಯಿಣಿ ದೇವಿ ಋಷಿಗಳ ಒಟ್ಟಿಗೆ ತಾನೂ ಸಹಿತವಾಗಿ ತಂದೆಯಾದಂತಹ ದಕ್ಷ ಪ್ರಜಾಪತಿಯ ಯಾಗಶಾಲೆಯನ್ನು ಪ್ರವೇಶ ಮಾಡಿದಳು. ಅಲ್ಲೊಂದು ಮಹಾಯಾಗ. ಆ ಯಾಗದಲ್ಲಿ ಎಲ್ಲರಿಗೂ ಸಹಿತವಾಗಿ ಆಹ್ವಾನ ಇದೆ. ದೇವಾನುದೇವತೆಗಳೆಲ್ಲರೂ ಸಹಿತವಾಗಿ ಆಗಮಿಸಿದ್ದಾರೆ. ಸಪ್ತರ್ಷಿಗಳು ಕೂತ್ಕೊಂಡಿದ್ದಾರೆ.
ನಾರದ ತುಂಬುರಾದಿಗಳೆಲ್ಲ ಇದ್ದಾರೆ, ಬ್ರಹ್ಮ ಮಹಾವಿಷ್ಣು ಮೊದಲಾದವರಿದ್ದಾರೆ. ಆದರೆ ಒಂದು ಆಸನ ಮಾತ್ರ ಖಾಲಿಯಾಗಿತ್ತು. ಆ ಖಾಲಿಯಾದಂತಹ ಆಸನದಲ್ಲಿ ಕೊಡುವಂತಹ ಶಕ್ತಿ ಇರತಕ್ಕಂತಹದ್ದು ಪರಮೇಶ್ವರನಿಗೆ ಮಾತ್ರ. ಅವನಿಗೆ ಆಹ್ವಾನ ಇಲ್ಲ ಯಾಗಕ್ಕೆ. ದಕ್ಷ ಪ್ರಜಾಪತಿಗೆ ಅಳಿಯನಾಗಬೇಕು, ಆದರೂ ಸಹಿತವಾಗಿ ಆಹ್ವಾನ ಇಲ್ಲ. ನಿರೀಶ್ವರ ಮಹಾಯಾಗ ಆಡುವಂತಹ ಒಂದು ಯಾಗವನ್ನು ಹಮ್ಮಿಕೊಂಡ. ವಿಶ್ವವನ್ನೇ ಗೆಲ್ಲಬೇಕು ಅನ್ನುವಂತಹ ದೃಷ್ಟಿಯಿಂದ ನಿರೀಶ್ವರ ಮಹಾಯಾಗವನ್ನು ಮಾಡಿ ತಾನು ವಿಶ್ವಜಿತ್, ವಿಶ್ವಗಳನ್ನು ಗೆಲ್ಲಬೇಕು ಅನ್ನುವಂತಹ ಒಂದು ಆಲೋಚನೆಯನ್ನು ಮಾಡಿದ ದಕ್ಷ ಪ್ರಜಾಪತಿ. ಆ ಸಂದರ್ಭದಲ್ಲಿ ಯಾಗ ಮಂಟಪವನ್ನು ದಾಕ್ಷಾಯಿಣಿ ಪ್ರವೇಶವನ್ನು ಮಾಡ್ತಾಳೆ. ಆದರೆ ಯಾರೂ ಸಹಿತವಾಗಿ ಅವಳನ್ನು ಮಾತನಾಡಿಸೋದಿಲ್ಲ. ದಕ್ಷ ಪ್ರಜಾಪತಿಯ ಅಣತಿ. ಅಂತಹ ಸಂದರ್ಭದಲ್ಲಿ ದಾಕ್ಷಾಯಿಣಿಯು ಅಲ್ಲಿ ಎಲ್ಲರನ್ನೂ ಸಹಿತವಾಗಿ ವೀಕ್ಷಣೆಯನ್ನು ಮಾಡಿದ್ಲು. ಯಾರೂ ಸಹಿತವಾಗಿ ನಗುಮುಖದಿಂದಿಲ್ಲ, ಯಾರೂ ಸಹಿತವಾಗಿ ಎದ್ದು ನಿಲ್ಲಿಲ್ಲ, ಗೌರವವನ್ನು ಕೊಟ್ಟಿಲ್ಲ. ಇದೆಲ್ಲವೂ ಸಹಿತವಾಗಿ ದಕ್ಷ ಪ್ರಜಾಪತಿಯ ಆಜ್ಞೆ ಹೇಳುವಂತಹದ್ದನ್ನು ತಿಳಿದುಕೊಂಡು ದಕ್ಷ ಪ್ರಜಾಪತಿಯ ಮುಂಭಾಗಕ್ಕೆ ಹೋಗಿ ನಿಂತಹ ದಾಕ್ಷಾಯಿಣಿ ದೇವಿ ಅವನನ್ನು ಕುರಿತು ಪ್ರಶ್ನೆಯನ್ನು ಕೇಳ್ತಾರೆ. ತಂದೆಯೇ, ನಮಗೆ ಯಾಕೆ ಆಹ್ವಾನವನ್ನು ಕೊಟ್ಟಿಲ್ಲ, ನಮ್ಮ ಮೇಲೆ ಯಾಕೆ ಕೋಪ ನಿನಗೆ? ಆಗ ನಿರುತ್ತರ, ಉತ್ತರವೇ ಇಲ್ಲ. ದಕ್ಷ ಪ್ರಜಾಪತಿ ಉತ್ತರವನ್ನು ಹೇಳಿಲ್ಲ. ಆಗ ಇದನ್ನೇ ಸ್ವಲ್ಪ ಜೋರಾಗಿ ಕೇಳಿದ್ಲು, ಒಂದು ಸಾರಿ ಕೇಳಿದ್ಲು, ಎರಡು ಸಾರಿ ಕೇಳಿದ್ರು, ನಾಲ್ಕಾರು ಬಾರಿ ಕೇಳಿದ್ಲು, ಅದು ನೂರಾರು ಬಾರಿ ಆಯಿತು. ಆದರೂ ಸಹಿತವಾಗಿ ದಕ್ಷ ಪ್ರಜಾಪತಿಯಿಂದ ಉತ್ತರ ಬರದೇ ಹೋದಂತಹ ಸಂದರ್ಭದಲ್ಲಿ ದಾಕ್ಷಾಯಿಣಿ ದೇವಿ ತನ್ನ ದೇಹವನ್ನು ತ್ಯಾಗ ಮಾಡ್ತಾಳೆ. ಯಜ್ಞೇಶ್ವರನಲ್ಲಿ ತನ್ನ ದೇಹವನ್ನು ಸಮರ್ಪಣೆ ಮಾಡಬೇಕು ಅನ್ನುವಂಥ ಒಂದು ಸಂಕಲ್ಪವನ್ನು ಮಾಡಿ ಯೋಗಾಗ್ನಿಯ ಮೂಲಕವಾಗಿ ದೇಹವನ್ನು ಯಜ್ಞೇಶ್ವರನಿಗೆ ಅರ್ಪಣೆಯನ್ನು ಮಾಡಿದಳು. ಆ ಅರ್ಪಣೆಯನ್ನು ಮಾಡಿದಂತಹ ಸಂದರ್ಭದಲ್ಲಿ ಅವಳ ಆತ್ಮ ಶಿವನನ್ನು ಕುರಿತು ಧ್ಯಾನವನ್ನು ಮಾಡ್ತಾ ಇತ್ತಂತೆ. ಶಿವನ ಸಮೀಪಕ್ಕೆ ಹೋಗಬೇಕು, ಶಿವನನ್ನು ತಿಳಿದಂತಹ ಪರಮೇಶ್ವರ ಕ್ರುದ್ಧನಾದ, ತನ್ನ ಜಟೆಯ ಕೂದಲನ್ನು ತೆಗೆದು ನೆಲಕ್ಕೆ ಅಪ್ಪಳಿಸಿದ. ಅಲ್ಲಿ ವೀರಭದ್ರನ ಜನನವಾಯಿತು. ಆಗ ವೀರಭದ್ರನಿಗೆ ಅಪ್ಪಣೆಯನ್ನು ಕೊಟ್ಟ, ಹೋಗಿ ದಕ್ಷ ಪ್ರಜಾಪತಿಯ ತಲೆಯನ್ನು ತಾ. ಏನೂ ಯೋಚನೆಯನ್ನೇ ಮಾಡಲಿಲ್ಲ ವೀರಭದ್ರ. ನೇರವಾಗಿ ದಕ್ಷ ಪ್ರಜಾಪತಿಯ ಯಾಗಶಾಲೆಯನ್ನು ಪ್ರವೇಶ ಮಾಡಿದ. ಇವನ ಆಕಾರ, ಇವನು ಬಂದ ರೂಪ, ಇವನ ಭೈರವ ರೂಪ ಇತ್ಯಾದಿಗಳನ್ನೆಲ್ಲವನ್ನು ನೋಡುವಾಗ ಅಲ್ಲಿದ್ದವರೆಲ್ಲರೂ ಸಹಿತವಾಗಿ ಹೌಹಾರಿ ಯಜ್ಞಶಾಲೆಯಿಂದ ಓಡಲಿಕ್ಕೆ ಆರಂಭ ಮಾಡಿದರು. ಆ ಸಂದರ್ಭದಲ್ಲಿ ದಕ್ಷ ಪ್ರಜಾಪತಿ ಯಾರೆಂದು ಹುಡುಕಿ ಅವನ ತಲೆಯನ್ನೇ ಕತ್ತರಿಸಿಬಿಟ್ಟ ವೀರಭದ್ರ. ಇದಾದ ನಂತರದಲ್ಲಿ ಲೋಕದಲ್ಲಿ ಸ್ವಲ್ಪ ಶಾಂತಿ ನೆಮ್ಮದಿ ಉಂಟಾಯಿತು. ಆನಂತರ ತಲೆಯನ್ನೇ ಕತ್ತರಿಸಿಬಿಟ್ಟ. ದಾಕ್ಷಾಯಿಣಿ ದೇವಿ ತನ್ನ ದೇಹವನ್ನು ತ್ಯಾಗ ಮಾಡಿ ಅವಳ ಆತ್ಮ ಈ ದೇಹವನ್ನು ಬಿಟ್ಟು ಮತ್ತೊಂದು ದೇಹವನ್ನು ಪ್ರವೇಶ ಮಾಡ್ತು. ಅದೇ ಹಿಮವಂತ ಮತ್ತು ಮೇನಿಕೆಯರ ಗರ್ಭ ಸಂಜಾತೆಯಾಗಿರ್ತಕ್ಕಂಥವಳು ಪರ್ವತಪುತ್ರಿ ಪಾರ್ವತೀ ದೇವಿಯಾಗಿ ಅಲ್ಲಿ ಉದಯಿಸಿದ್ಲು. ಇಲ್ಲಿ ಅಸ್ತಳಾದರು. ಈ ಅಸ್ತಳಾದಂತಹ ದೇವಿಯನ್ನು ಪರಮೇಶ್ವರನು ಚಿಂತೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ, ಯೋಚನೆಯನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ, ಸದಾಕಾಲದಲ್ಲೂ ಅವಳನ್ನು ಹೊತ್ತುಕೊಂಡು ತಿರುಗ್ತಾ ಇದ್ದ. ಅಂತಹ ಸಂದರ್ಭದಲ್ಲಿ ಅವನಿಗೆ ಮನಃಶಾಂತಿ ಉಂಟಾಗಬೇಕು, ಅವಳನ್ನು ಅವನ ಕೈಯಿಂದ ಬಿಡಿಸಬೇಕು ಅನ್ನುವಂತಹ ಉದ್ದೇಶದಿಂದ ಮಹಾವಿಷ್ಣು ತನ್ನ ಸುದರ್ಶನ ಚಕ್ರದಿಂದ 53 ತುಂಡುಗಳನ್ನಾಗಿ ಮಾಡಿ ದಿಕ್ಕು ದಿಕ್ಕಿಗೂ ಎಸೆದು ಬಿಟ್ಟಂತೆ. ಹೀಗಾಗಿ ಆ ದಿಕ್ಕು ದಿಕ್ಕುಗಳಲ್ಲಿ ಬಿದ್ದಿರತಕ್ಕಂತಹ ಎಲ್ಲ ಶಕ್ತಿ, ಎಲ್ಲ ದೇವಸ್ಥಾನವೂ ಸಹಿತವಾಗಿ ಶಕ್ತಿ ದೇವತೆಯ ದೇವಸ್ಥಾನವಾಗಿರ್ತಕ್ಕಂತಹದ್ದು. ತಾವೆಲ್ಲ ನೋಡಿದ್ದೀರಿ, ಎಷ್ಟೋ ಶಕ್ತಿ ದೇವತೆಯ ದೇವಸ್ಥಾನವನ್ನು ನೋಡಿದ್ದೀರಿ. ಆದರೂ ಸಹಿತವಾಗಿ ಶಕ್ತಿ ದೇವತೆಯ ಅನುಗ್ರಹವನ್ನು ನಾವು ಪಡೆದುಕೊಳ್ಳುವುದರಿಂದ, ಶಕ್ತಿ ದೇವತೆಯ ಅನುಗ್ರಹವನ್ನು ಪಡೆದುಕೊಳ್ಳುವುದರಿಂದ ನಮ್ಮ ಕಷ್ಟಗಳೆಲ್ಲವೂ ಸಹಿತವಾಗಿ ಪರಿಹಾರವಾಗ್ತದೆ. ಅದಕ್ಕೋಸ್ಕರವಾಗಿ ಈ ನವರಾತ್ರಿಯ ಸಂದರ್ಭದಲ್ಲಿ ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಆ ತಾಯಿಯ ಅನುಗ್ರಹವನ್ನು ಪಡೆದುಕೊಳ್ಳುವುದರಿಂದ ನಿಮಗಿರ್ತಕ್ಕಂತಹ ಕಷ್ಟ ಎಲ್ಲ ಪರಿಹಾರವಾಗಿ ದುಃಖ ದುಮ್ಮಾನದಿಂದ ದೂರವಾಗಿ ಆರೋಗ್ಯವಂತರಾಗ್ತೀರಿ. ಮಾಡ್ಕೊಳ್ಳಿ. ನಾಳೆಯ ಸಂಚಿಕೆಯಲ್ಲಿ ಮೊದಲನೆಯ ದಿವಸ ಶೈಲಪುತ್ರಿಯ ಜನನ, ಆ ಬಗ್ಗೆ ಚಿಂತನೆಯನ್ನು ಮಾಡೋಣ. ನಮಸ್ಕಾರವಿರಲಿ, ಶುಭವಸ್ತು. ವೀಕ್ಷಕರೇ, ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ, ಜೊತೆಯಲ್ಲಿ ಕೆಳಭಾಗದಲ್ಲಿ ನಂಬರ್ಗಳೆಲ್ಲ ಬರ್ತದೆ, ಬೇಕಾದರೆ ಉಪಯೋಗಿಸ್ಕೊಳ್ಳಿ. ಶುಭವಾಗುತ್ತೆ, ಮಂಗಳವಾಗಲಿ, ಶುಭವಸ್ತು.